ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಶಿವಲಿಂಗಣ್ಣ.
ತೆಗಿ ತೆಗಿ ಮೇಲೆ. Thank you.
ಒಂದು ಸೀಲ್.
ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಸ್ವಾಮಿ ಅವರು ಗೌರವಾನ್ವಿತ ಘನತೆವೆತ್ತ ರಾಜ್ಯಪಾಲರ ಬಗ್ಗೆ ಏನು ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದೇನು ತನಿಖೆಗೆ ಆದೇಶ ಕೊಟ್ಟಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ತೀರಾ ಅವಹೇಳನಕಾರಿ ಹಾಗೂ ಅಸಂಬದ್ಧ ಪದಗಳನ್ನ ಉಪಯೋಗಿಸಿ ನಿಲ್ಲಿಸಿರ್ತಕ್ಕಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಮಾಡ್ತಿರ್ತಕ್ಕಂಥ ಅಪಮಾನ. ಏನು ಒಂದು ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಸಂವಿಧಾನವನ್ನು ಕಾಪಾಡೋಕ್ಕೋಸ್ಕರ ನೇಮಕ ಆಗಿರ್ತಾರೆ ರಾಜ್ಯಪಾಲರು, ಅವ್ರ ಬಗ್ಗೆ ಈ ರೀತಿ ಲಘುವಾದ ಹೇಳಿಕೆ ತರವಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಸೆಷನ್ನಲ್ಲಿ ಎಲ್ಲ ಶಾಸಕರುಗಳಿಗೂ ಕೂಡ ವ್ಯಾಕರಣದ ಪಾಠವನ್ನು ಹೇಳ್ತಾರೆ. ಬಹುವಚನ ಅಂದ್ರೇನು, ಏಕವಚನ ಅಂದ್ರೇನು, ಗುಣಸಂಧಿ ಅಂದ್ರೇನು, ಸ್ವರ್ಣ ದೀರ್ಘ ಸಂಧಿ ಅಂದ್ರೇನು, ಈ ರೀತಿ ಪಾಠ ಹೇಳ್ತಾರಂತ ಸಿದ್ದರಾಮಯ್ಯರು ದಯವಿಟ್ಟು ನರೇಂದ್ರ ಸ್ವಾಮಿ ಅವರಿಗೆ ನಿಮ್ಮದೇ ಪಕ್ಷದ ಶಾಸಕರು ಕರೆದು ಬಹುವಚನ ಅಂದ್ರೇನು, ಯಾವ ರೀತಿ ನಾವು ಗೌರವ ಕೊಡಬೇಕು, ಹೆಣ್ಮಕ್ಳಿಗೆ ಯಾವ ರೀತಿ ಗೌರವ ಕೊಡಬೇಕು, ಅದನ್ನು ಮೊದಲು ಪಾಠ ಹೇಳಲಿ ಅಂತ ನಾನು ಆಗ್ರಹ ಮಾಡ್ತೇನೆ. ಇವತ್ತು ಏನು ಇಡೀ ದೇಶದಲ್ಲಿ ಶಿಬು ಸೊರೇನ್ ಇರ್ಬೋದು, ಇಲ್ಲ ಲಾಲೂ ಪ್ರಸಾದ್ ಯಾದವ್ ಇರ್ಬೋದು, ಜಯಲಲಿತಾ ಇರ್ಬೋದು, ಇಲ್ಲ ಮತ್ತು ಕೇಜ್ರಿವಾಲ್ ಆಗಿರ್ಬೋದು, ಯಾವ ರೀತಿ ಅವರು ಈ ರೀತಿ ಅಪವಾದ ಬಂದಾಗ ಒಂದು ರಾಜ್ಯಪಾಲರ ಆದೇಶಕ್ಕೆ ಅನುಗುಣವಾಗಿ ತಲೆಬಾಗಿ ರಾಜೀನಾಮೆಯನ್ನು ಕೊಟ್ಟು ನಿಷ್ಪಕ್ಷಪಾತವಾದ ತನಿಖೆಯನ್ನು ಎದುರಿಸಿದ್ರು. ಆ ರೀತಿ ಸಿದ್ದರಾಮಯ್ಯನವರು ಕೊಡಬೇಕು. ಯಾಕೆಂತಂದರೆ ಈ ಹಿಂದೆ ಯಡಿಯೂರಪ್ಪನವರ ಪ್ರಕರಣದಲ್ಲಿ ಇದೇ ಸಿದ್ದರಾಮಯ್ಯನವರು ಒಂದು ಮಾತನ್ನು ಹೇಳಿದರು, ಇದು ಬ್ಯೂಟಿ ಆಫ್ ಡೆಮಾಕ್ರಸಿ. ಯಾವುದೇ ಕಾರಣದಲ್ಲೂ ಇಡೀ ಯಡಿಯೂರಪ್ಪನವರು ಈ ರೀತಿ ಭ್ರಷ್ಟಾಚಾರದ ಆರೋಪ ಬಂದಾದ ಮೇಲೆ ಅಧಿಕಾರದಲ್ಲಿ ಒಂದು ಕ್ಷಣನೂ ಮುಂದುವರಿಬಾರ್ದು, ಅವರು ನಿರಪರಾಧಿ ಅಂತ ಸಾಬೀತಾದರೆ ಬೇಕಾದ್ರೆ ಮುಂದುವರಿಲಿ ಅಂತ ಹೇಳಿ ಒಂದು ಮಾತನ್ನೇ ಹೇಳಿರ್ತಾರೆ. ಅವ್ರಿಗೊಂದು ಕಾನೂನು, ನಮಗೊಂದು ಕಾನೂನು ಇಲ್ಲ, ಸಂವಿಧಾನ ಎಲ್ರಿಗೂ ಒಂದೇ. ನಿಜವಾಗ್ಲೂ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮತ್ತು ಸಂವಿಧಾನದ ಮೇಲೆ ಸಿದ್ದರಾಮಯ್ಯನವರಿಗೆ ನಂಬಿಕೆ ಇದ್ದರೆ ತತ್ಕ್ಷಣವೇ ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಲಿ. ಮತ್ತೆ ಏನಾರು ನಿರಪರಾಧಿ ಅಂತ ಪ್ರೂವ್ ಆದರೆ ಮತ್ತೆ ಆ ಪೀಠವನ್ನು ಅಲಂಕರಿಸಲಿ. ನೀವು ನಿಜವಾಗ್ಲೂ ಮಾದರಿಯಾಗಿರ್ಬೇಕಾದ್ರೆ ಸಿದ್ದರಾಮಯ್ಯನವರು ನಾವು ಸ್ವಚ್ಛಂದವಾದ ಒಂದು ರಾಜಕಾರಣ, ಕಳಂಕರಹಿತ ರಾಜಕಾರಣ ಅಂತ ಹೇಳ್ತೀರಿ. ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸ್ಬೇಕು ಲೋಕಾಯುಕ್ತದಲ್ಲಿ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ಅಂತೇಳಿ. ಹಾಗಾಗಿ ಸಿದ್ದರಾಮಯ್ಯನವರು ಈ ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು, ನರೇಂದ್ರ ಸ್ವಾಮಿಯವರು ಕ್ಷಮೆ ಯಾಚಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಇವತ್ತೇನು ಮಾಡಿದ್ರಿ ಇವತ್ತು?
ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಶಶಿಕಲಾ ಜೊಲ್ಲೆ ಅವರು ಬಿ ಜೆ ಪಿ ಮಂತ್ರಿಗಳಾಗಿದ್ದಂಥವ್ರು, ಅವ್ರಿಗೂ ಕೂಡ ಏಕವಚನದಲ್ಲಿ ಅವಳು ಇವಳು ಅಂತ ಹೇಳಿ, ಮತ್ತು ಗಂತವ್ಯತ ರಾಜ್ಯಪಾಲರುಗಳಿಗೆ ತೀರಾ ಅಸಂಬದ್ಧ ಪದಗಳನ್ನ ಮಾಧ್ಯಮದ ಮುಂದೆ ಹೇಳೋಕ್ಕಾಗಲ್ಲ, ಆ ರೀತಿ ಪದಗಳನ್ನ ಸಾರ್ವಜನಿಕವಾಗಿ ಮಾಧ್ಯಮಗಳ ಮುಂದೆ ಬಳಸೋದ್ರ ಮುಖಾಂತರ ಆ ಪೀಠಕ್ಕೆ ಏನು ಆ ರಾಜ್ಯಪಾಲರ ಗಂತವ್ಯತ ರಾಜ್ಯಪಾಲರ ಪೀಠಕ್ಕೆ ಮತ್ತು ಸಂವಿಧಾನಕ್ಕೆ ಅಪಚಾರ ಮಾಡಿದ್ದಾರೆ. ಹಾಗಾಗಿ ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ಕೊಟ್ಟು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಆಗ್ರಹ ಮಾಡಿದ್ವಿ.